ಕಾರಂತರ ಮನೆಯಲ್ಲಿ ಬಾಲವನದಲ್ಲಿ ನಾವು ಬೆಳೆದದ್ದು ಅವರ ಒಂದು ಎಕ್ಸ್ಪೆರಿಮೆಂಟ್ ಇನ್ ಎಜುಕೇಷನ್. ಅವರ ಫಸ್ಟ್ ಕ್ಯಾಂಡಿಡೇಟ್ಸ್ ನಾವಾಗಿದ್ವಿ. ಹಾಗಾಗಿ ಅವರು ನಮ್ಮನ್ನು ಬೆಳೆಸಿದ ರೀತಿಯೇ ಬೇರೆ ಇತ್ತು. ಅವರಿಗೆ ಸ್ಕೂಲ್ಸಿಗೆ ಮಕ್ಕಳನ್ನು ಕಳಿಸಿ ಉರು ಹೊಡೆಯೋದು, ಹೊಡೆಸ್ಕೊಂಡು ಬರೋದು ಇದು ಇಷ್ಟ ಇರಲಿಲ್ಲ. ನಮ್ಮ ಊರಲ್ಲಿ ಸ್ಕೂಲ್ ಇದ್ದರೂ ಅವರು ಸ್ಕೂಲಿಗೆ ಕಳಿಸ್ಲಿಕ್ಕೆ ಇಷ್ಟ ಇರಲಿಲ್ಲ ಅವರಿಗೆ. ಅವರು against the kind of education ಈಗ ಇರೋದು. ಹಾಗಾಗಿ ನಮ್ಮನ್ನೆಲ್ಲ ಮನೆಯಲ್ಲೇ ಬೆಳೆಸಿದ್ರು. ಮನೆಯಲ್ಲೇ ಏನೇನು ನಡೀತಾ ಇತ್ತೋ ಅದೇ ನಮ್ಮ ಶಾಲೆ. ಅದಕ್ಕೆ ಆ ಮನೆಗೂ ಹೆಸರು ಬಾಲವನ ಅಂತಿತ್ತು. ಅವರಿಗೆ ಅವರ ಸುತ್ತಮುತ್ತಿನ ವಾತಾವರಣ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ಏನು ಕಂಡ್ರು ಅದನ್ನು ನಮ್ಮ ಹತ್ರ ತೋರಿಸೋದು, ಇದು ನೋಡಿ ಹೀಗಿದೆ, ಅದು ನೋಡಿ ಹಾಗಿದೆ, ಅದು ಎಲ್ಲಿ ಹೋದರು. ಆಮೇಲೆ ನಮ್ಮನ್ನು ಊರಿಂದ ಹೊರಗೆ ಕರ್ಕೊಂಡು ಹೋಗೋದು, ಸುತ್ತಾಡಿಸೋದು, ಟೆಂಪಲ್ಸು, ದೇವಸ್ಥಾನ, ಮರಗಳು, ಗಿಡಗಳು, ಪ್ರಾಣಿಗಳು, ಎಲ್ಲೆಲ್ಲಿ ಹೋಗ್ತಿದ್ರೋ ನಮ್ಮನ್ನು ಕಟ್ಕೊಂಡು ಹೋಗ್ತಾ ಇದ್ರು. ಈ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ನನ್ನ ಕೆಲ್ಸಕ್ಕೆ ಕಷ್ಟ ಆಗತ್ತೆ, ನಾನು ಮಾಡೋದಿಲ್ಲ ಅಂತ ಯಾವತ್ತೂ ಹೇಳಿಲ್ಲ. ನಮ್ಮನ್ನು ಕರ್ಕೊಂಡು ಎಲ್ಲೆಲ್ಲೋ ಹೋಗಿದ್ದಾರೆ. ಈ ಭೂತಕೋಲ ಇದ್ರೆ ಮಧ್ಯರಾತ್ರಿ ಅದಕ್ಕೂ ನಾವು ಹೋಗಿದ್ದೇವೆ ನೋಡ್ಲಿಕ್ಕೆ. ಸೊ ನಮ್ಗೇನಂದ್ರೆ ಕಾರಂತರು ಏನೇನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರೋ ಅದನ್ನು ನಮ್ಮನ್ನು ಈಕ್ವಲಿ ಆ ಏಜಲ್ಲಿ ನಮಗೆ ಶೇರ್ ಮಾಡಿದ್ದಾರೆ. ಯಕ್ಷಗಾನ ನೋಡೋದಾಗ್ಲಿ, ಏನಾದರೂ ಪ್ರೋಗ್ರಾಮ್ಸ್ ನೋಡೋದಾದ್ರೆ ನಾವು ಜೊತೆಯಲ್ಲೇ ಹೋಗುವವರು ಎಲ್ಲರೂ, ಎಲ್ಲದಕ್ಕೂ ಮೈ ಮೇಲೆ ಬರೋದು ಹೇಳ್ತಾರೆ ಅಂಥದ್ದು ಎಲ್ಲವಕ್ಕೂ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು. ಆದರೆ ಅವರದ್ದು ಸ್ಪೆಷಲ್ ಏನಂದ್ರೆ ರಾತ್ರಿ ನಮಗೆ ಕತೆ ಹೇಳೋದು. ದಿನಾ ರಾತ್ರಿ ಒಂದು ಕತೆ ಹೇಳ್ತಾ ಇದ್ರು. ಆ ಕತೆನು ನಾವೇ ಆರ್ಡರ್ ಮಾಡಬೇಕಿತ್ತು. ನನ್ಗೆ ಇದಿರ್ಬೇಕು, ಅದರಲ್ಲಿ ಅದಿರ್ಬೇಕು, ಅದಿರ್ಬೇಕು. ನನ್ನ ನಂದು ಕತೆ ಬೇರೆ, ನನ್ನ ತಂಗಿ ಕತೆ ಬೇರೆ, ನನ್ನ ತಮ್ಮನ ಕತೆ, ಅವ್ರಿಗೆ ಹೇಳಿದ ಕತೆಗಳು ಬೇರೆ. ಆದರೆ ಯಾವ ತಂದೆಯು ದಿನಾ ರಾತ್ರಿ ಡಿವೋಟೆಡ್ಲಿ ಒಂದು ಗಂಟೆ ಮಕ್ಕಳಿಗೆ ಕೊಡೋದು ನಾನು ನೋಡಿಲ್ಲ.
ನಮ್ಮ ಮನೆ ಸುತ್ತ ಬಾಲವನ ಅಂತ ಐದಾರು ಎಕರೆ ಇದಿತ್ತು, ಕಾಡಿನ ಥರ ಇತ್ತು ನಮ್ಮ ಮನೆ ಸುತ್ತ. ಅದನ್ನು ಅವರು ನಮಗೂ ಸ್ವಚ್ಛಂದವಾಗಿ ಓಡಾಡ್ಲಿಕ್ಕೆ ಬಿಟ್ಟಿದ್ರು. ಶಾಲೆಗೆ ಹಾಕಲಿಲ್ಲ ನಮ್ಮನ್ನು. ಹನ್ನೊಂದು ವರ್ಷದವರೆಗೆ ಶಾಲೆಗೆ ಹೋಗಿಲ್ಲ ನಾನು, ಬ ಸುತ್ತಾಡ್ಕೊಂಡಿದ್ದೆ. ಎರಡನೇದಾಗಿ ಅವರು ಪುಸ್ತಕಗಳಿಂದ ಇಂಗ್ಲಿಷ್ ಪುಸ್ತಕಗಳನ್ನು ಓದಿ, ನನಗೆ ಇಂಗ್ಲಿಷ್ ಬರ್ತಿರ್ಲಿಲ್ಲ, ಕನ್ನಡದಲ್ಲಿ ಅನುವಾದ ಮಾಡಿ ಓದ್ತಾ ಇದ್ರು ರಾತ್ರಿ ಕತೆ ಹೇಳಿದ ಹಾಗೆ. ಜಿಮ್ ಕಾರ್ಬೆಟ್ನ ಮ್ಯಾನಿಟರ್ಸ್ ಆಫ್ ಕುಮಾವುನ್ ಮತ್ತು ಫ್ರ್ಯಾಂಕ್ ಬಕ್ ಅಂತ ಬ್ರಿಂಗ್ ದೆಮ್ ಬ್ಯಾಕ್ ಅಲೈವ್ ಅಂತ ಅವ್ರದ್ದು, ಅದನ್ನೆಲ್ಲ ನಮಗೆ ಹೇಳಿ ನನಗೆ ಅದರಲ್ಲಿ ಒಂದು ಆಸಕ್ತಿ ಬಂತು. ಜಾರ್ಜ್ ಶಾಲರ್ ಅಂತ ಬಹಳ ಪ್ರಖ್ಯಾತ ವಿಜ್ಞಾನಿಯವರು ವೈಲ್ಡ್ ಲೈಫ್ ಕ್ಷೇತ್ರದಲ್ಲಿ. ಅವರು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲೇ ಅವರು ಕಾನಾ ಅಭಯಾರಣ್ಯಕ್ಕೆ ಬಂದು ಹುಲಿಗಳ ಪ್ರಥಮ ಅಧ್ಯಯನ ಮಾಡಿದ ವಿಜ್ಞಾನಿಯವರು. ಅವರು ಅದನ್ನು ಲೈಫ್ ಮ್ಯಾಗಝಿನ್ನಲ್ಲಿ ಒಂದು ಆರ್ಟಿಕಲ್ ಬರೆದಿದ್ರು, ಮೈ ಇಯರ್ ವಿತ್ ಟೈಗರ್ಸ್ ಅಂತ. ಅದು ನನ್ಗೆ ತಂದು ಕೊಟ್ಟರು. ನನಗೆ ಅದನ್ನು ನೋಡಿದಾಗ ನನಗೆ ಏನು ಅನಿಸ್ತು ಅಂದರೆ, ನಾನು ಎರಡನೇ ವರ್ಷ ಎಂಜಿನಿಯರಿಂಗ್ನಲ್ಲಿದ್ದೆ, ಈ ಎಂಜಿನಿಯರಿಂಗ್ ಮಾಡೋದು ವ್ಯರ್ಥ. ಯಾಕಂದರೆ ಆ ಅದು ಆರ್ಟಿಕಲ್ ನನಗೊಂದು ಫೋಕಸ್ ಕೊಟ್ಟಿತ್ತು. ಪ್ರಾಣಿಗಳು ಚೆನ್ನಾಗಿವೆ, ಅದನ್ನು ನೋಡಬೇಕು ಅಂತಲ್ಲ, ಅವುಗಳ ಅಧ್ಯಯನ ಮಾಡ್ಬೋದು, ಎಂಜಿನಿಯರಿಂಗ್ ಥರನೇ ಅದು ಒಂದು ಪ್ರಿಸೈಸ್ ಸೈನ್ಸ್, ಅದನ್ನು ಈ ರೀತಿ ಮಾಡಬೇಕು ಅಂತ ಆಗ ನನಗೆ ಅನ್ಸ್ಕೊಂಡಿತ್ತು. ಅದು ನನಗೆ ಇಪ್ಪತ್ತು ವರ್ಷ ಆಯಿತು ಆ ದಾರಿ ಹಿಡಿದು ಹೋಗಲಿಕ್ಕೆ, ಅಲ್ಲಿ ತಲುಪಲಿಕ್ಕೆ. ಆದರೆ ಖಂಡಿತ ಅವರ ಪ್ರೇರಣೆ, ಅವರ ಉತ್ತೇಜನ ಇಲ್ದಿದ್ರೆ ಪ್ರಾಯಶಃ ಬೇರೆ ತಂದೆ ತಾಯಿಗಳ ಹಾಗೆ ಅವರು ಮಾರ್ಕ್ ಎಷ್ಟು ಬಂತು ಅಂತ ಅದು ಒಂದೇ ಪ್ರಶ್ನೆ ಕೇಳ್ತಾ ಇದ್ದಿದ್ರೆ ಈ ಆಸಕ್ತಿ ಬರ್ತಿರ್ಲಿಲ್ವಾ ಏನೋ.
ನಮ್ಮ ತಂದೆ ಪುತ್ತೂರು ಬೋರ್ಡ್ ಹೈಸ್ಕೂಲಲ್ಲಿ ಸ್ಕೂಲ್ ಡೇಗೆ ಅವರದ್ದೇ ಆದ ನೃತ್ಯ ತಯಾರು ಮಾಡ್ತಿದ್ರು. ಅದು ಒಬ್ಬರ ಸ್ನೇಹಿತರ ಮನೆ, ಎ ಪಿ ಸುಬ್ಬಯ್ಯ ಅಂತ, ಅವ್ರ ಮನೆ ಹಾಲಲ್ಲಿ ಒಂದಷ್ಟು ಹೈಸ್ಕೂಲ್ ಹುಡುಗಿಯರನ್ನು ಕರೆಸಿ ಒಂದು ಪ್ರೊಡಕ್ಷನ್ ಹೆಸರೇನೆಂದರೆ ಋತುಯಾತ್ರೆ ಅಂತ, ಚೇಂಜಿಂಗ್ ಆಫ್ the seasons ಅಂತ. ಅದರಲ್ಲಿ ನಾನು ತಾತ ನನಗೂ ಡಾನ್ಸ್ ಮಾಡಬೇಕಿದ್ರಲ್ಲಿ ಅಂತ ಹೇಳಿದ್ದಕ್ಕೆ, ನಾನು ಇನ್ನೂ ಚಿಕ್ಕವಳು, ಹೈಸ್ಕೂಲಿಗೆ ಹೋಗ್ತಾ ಇರಲಿಲ್ಲ. ಕೊನೆಗೆ ಹೆಡ್ ಮಾಸ್ಟರ್ ಹತ್ರ ಕೇಳಿ ಪರ್ಮಿಷನ್ ತಗೊಂಡು ನನಗೊಂದು ಚಿಕ್ಕ ತುಂಬಿಯ ಪಾರ್ಟ್ ಕೊಟ್ಟರು. ಮತ್ತು ಬಹಳ ವರ್ಷ ಆದ ಮೇಲೆ ನಾನು ಮದ್ರಾಸಲ್ಲಿ ಫಸ್ಟ್ ಟೈಮ್ ಒಡಿಸ್ಸಿ ನೃತ್ಯ ನೋಡಿ ಅದನ್ನು ಕಲಿತು ಅಭ್ಯಾಸ ಮಾಡಿದ್ದು. ಒರಿಸ್ಸಾಕ್ಕೆ ಹೋಗಿ ಬಹಳ ದೊಡ್ಡ ಗುರುಗಳು ಕೆಲುಚರನ್ ಮಹಾಪಾತ್ರ ಅವ್ರ ಹತ್ರ ಕಲ್ತಿದ್ದೆ.
ನಮಗೆ ನಮ್ಮ ಇನ್ನರ್ ಸ್ಟ್ರೆಂಗ್ತ್ ಏನಂದರೆ ನಮಗೆಲ್ಲ ಮಾಡೋಕ್ಕೆ ಬರುತ್ತೆ, ನಾವು ಏನು ಬೇಕಾದರೂ ಮಾಡ್ಬೋದು, ನಾವು ಇಷ್ಟಪಡಬೇಕು, ಮಾಡಬೇಕು. ನೀವು ನನ್ನ ಹತ್ರ ನೀನು ಯಾವಾಗ ಓದಲಿಕ್ಕೆ ಕಲ್ತಿ ಹೇಳಿದರೆ, ಅವರು ಯಾರಾದರೂ ಓದುವಾಗ ನಾವು ನೋಡೋದು, ಹೀಗೆ ಹತ್ತಿರ ಕೂತ್ಕೊಂಡು ಅವ್ರು ಏನು ಓದ್ತಾರೆ ನೋಡೋದು, ಕೇಳೋದು. ಮುಖ್ಯವಾಗಿ ಕೇಳೋದ್ರಿಂದ ಕಲ್ತ್ಕೊಂಡ್ವಿ ನಾವು ಓದೋಕ್ಕೆ. ಫಸ್ಟ್ ಸ್ಟೇಜು ಸ್ಕ್ರಿಪ್ಟ್ ರೈಟಿಂಗ್ ಅಲ್ಲ, ಫಸ್ಟ್ ಸ್ಟೇಜು ಕತೆ ಕೇಳೋದು. ಆಗ ಅಷ್ಟು ಕತೆ ಅವ್ರು ಹೇಳುವಾಗ ಒಂದು ಪುಸ್ತಕ ನೋಡಿದರೆ, ಓಹ್ ಅಂಥ ಕತೆ ಈ ಪುಸ್ತಕದಲ್ಲೂ ಇದೆ, ನಾನು ನೋಡ್ತೀನಿ ಅಂತ. So by the time I was ten ನನಗೆ ಕಂಪ್ಲೀಟಾಗಿ ಕನ್ನಡ ಓದ್ಲಿಕ್ಕೆ ಬರ್ತಿತ್ತು.
ಆಮೇಲೆ ಸ್ಕೂಲಿಗೆ ಸೇರಿದ ಮೇಲೆ ಪ್ರೈಮರಿ ಲೆವೆಲಲ್ಲಿ, ಸೆಕೆಂಡ್ರಿ ಲೆವೆಲಲ್ಲಿ ಇಂಗ್ಲೀಷ್ ಸ್ಟಾರ್ಟ್ ಆಯಿತು. ನಮಗೆ ಹಳ್ಳಿ ಊರಾದರೂ ಒಳ್ಳೆ ಮೇಷ್ಟ್ರಿದ್ರು, ಇಂಗ್ಲೀಷ್ ಕಲಿಸಿದ್ರು. ಅವರು ಲಿಟ್ರೇಚರಲ್ಲಿ ಅಷ್ಟೇ ಇಂಟ್ರೆಸ್ಟ್ ಅಂದ್ಬಿಟ್ರು. ನಮಗೆ ಬಹಳ ದೊಡ್ಡ ಲೈಬ್ರರಿ ಇತ್ತು, ಕನ್ನಡ ಇಂಗ್ಲೀಷ್ ಬುಕ್ಸ್ ಎಲ್ ಎರಡೂ ಇತ್ತು. ಫುಲ್ ಲೈಬ್ರರಿಯನ್ನು ಮುಗಿಸುವ ಕೆಪಾಸಿಟಿ ನಮಗಿತ್ತು. ಹಾಗಾಗಿ ನನಗೆ ಇಂಗ್ಲೀಷ್ ಮತ್ತು ಕನ್ನಡ ಸೈಮಲ್ಟೇನಿಯಸ್ಲಿ ತುಂಬ ಇಂಟ್ರೆಸ್ಟ್ ಬಂತು. ನನಗೆ ತುಳು ಕನ್ನಡ ಎರಡು ಒಂದೇ ಸಲ ಬಂದಿದೆ. ಹಾಗಾಗಿ ನಮ್ಮ ಭಾಷೆಗಳು, ನಾವು ಎಲ್ಲರೂ ನಮ್ಮ ಮನೆಯ ಭಾಷೆ, ನಮ್ಮ ಅಕ್ಕಪಕ್ಕದವರ ಭಾಷೆ, ಹಾಗಾಗಿ ಅದನ್ನೆಲ್ಲವೂ ನಾವು ಹುಟ್ಟದಂದಿಂದ ಕೇಳ್ತಾ ಇದ್ದರೆ ನಮಗೆ ಕೂಡಲೇ ಬರುತ್ತೆ. ಹಾಗಾಗಿ ನಮ್ಮ ಇಂಡಿಯನ್ ಬೇಬೀಸನ್ನು ನಾನು ಮಲ್ಟಿಲಿಂಗ್ವಲ್ ಮಿರಕಲ್ ಬೇಬೀಸ್ ಹೇಳ್ತೇನೆ.
ಕಾರಂತರ ಸುತ್ತಮುತ್ತ ಒಂದು ವಲಯ ಇತ್ತು. ಯಾಕಂದ್ರೆ ಕಾರಂತರಿಗೆ ಅನೇಕ ಆಸಕ್ತಿಗಳಿದ್ದೆವು. ವಿಜ್ಞಾನ, ಆಂಥ್ರಪಾಲಜಿ, ಕಲೆ. ಅವರು ಬರೀ ಬರ ಬರಹಗಾರರಲ್ಲ. ಹಾಗಾಗಿ ಒಂದು ಸಮೂಹ ಬರಕ ಬರಹಗಾರರಿದ್ರು, ಆದ್ರೆ ಅವ್ರು ಮಾತ್ರ ಅಲ್ಲ. ಆ ಬರಹಗಾರರಲ್ಲಿ ಅವರ ಸಮಕಾಲೀನರಿದ್ರು, ಅವರಿಗಿಂತ ಸ್ವಲ್ಪ ಹಿರಿಯರಾದ ಡಿ ವಿ ಜಿ ಮತ್ತೆ ಮಾಸ್ತಿ ಇದ್ರು. ಅವರ ಸಮಕಾಲೀನರಾದ ಕುವೆಂಪು ಒಂದ್ಸಲ ಬಂದಿದ್ರು, ವೈಸ್ ಚಾನ್ಸಲರ್ ಆಗಿದ್ದಾಗ ಮೈಸೂರು ನಮ್ಮ ಮನೆಗೆ ಬಂದದ್ ನೆನ್ಪುಂಟು. ಬೇಂದ್ರೆ ಬಂದಿದ್ರು, ಅವರೆಲ್ಲ ಇರ್ತಿದ್ರು. ಆ ಅದೇ ರೀತಿ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಅವರಿಂದ ವಿ ಸೀತಾರಾಮಯ್ಯ ಬಂದಿದ್ರು. ಆ ಸಾಹಿತ್ಯ ಕ್ಷೇತ್ರದಲ್ಲಿ ಅವರಿಂದ ಪ್ರೇರಣೆ ಪಡೆದು, ಸಾಹಿತ್ಯ ಮಾತ್ರ ಅಲ್ಲ, ಸಾಮಾಜಿಕ ಒಂದು ಸಾಮಾಜಿಕವಾಗಿ ಚಳುವಳಿಯಲ್ಲಿದ್ದ ವ್ಯಕ್ತಿಯವರು, ಸ್ವಾತಂತ್ರ್ಯ ಹೋರಾಟ, ಕರ್ನಾಟಕ ಏಕೀಕರಣ, ದಲಿತ ಉದ್ಧಾರ ಎಲ್ಲದರಲ್ಲೂ ಇದ್ದವರು. ಆ ಅದರಿಂದ ಅವರಿಂದ ಇನ್ಸ್ಪೈರ್ ಆದ ಮುಂದಿನ ಹಂತದ ಕೆಲವರು ಪ್ರಮುಖ ವ್ಯಕ್ತಿಗಳು ಅಂದ್ರೆ ಅವರೆಲ್ಲ ಸಾಹಿತಿಗಳಲ್ಲ, ಖಂಡಿತ ಒಬ್ರು ಎಚ್ ವೈ ಶಾರದಾ ಪ್ರಸಾದ್ ಅವರು. ಅವರು ಸ್ವಾತಂತ್ರ್ಯ ಹೋರಾಟದ ಕ್ವಿಟ್ ಇಂಡಿಯಾ ಸಮಯದಲ್ಲಿ ನಮ್ಮ ತಂದೆಯವರು ತುಂಬಾ ಪ್ರೇರಿತರಾಗಿದ್ರು. ಅದೇ ವಯಸ್ಸಿನವರು ಸುಮಾರಾಗಿ ಪಡುಕೋಣೆ ಪ್ರಭಾಶಂಕರ್ ರಾವ್, ಆಮೇಲೆ ಗುಂಡಪ್ಪನವರ ಮಗ ಬಿ ಜಿ ಎಲ್ ಸ್ವಾಮಿ, ಅವರೆಲ್ಲ ನಮ್ಮ ತಂದೆಯವರಿಗಿಂತ ಸ್ವಲ್ಪ ಸಣ್ಣವರು. ಇನ್ನೊಂದು ಹಂತ ಇನ್ನೂ ಸ್ವಲ್ಪ ಚಿಕ್ಕ ವಯಸ್ಸಿನವರು, ನಮ್ಮ ತಂದೆಯಿಂದ ಹತ್ತು ಹದಿನೈದು ವರ್ಷ ಕಮ್ಮಿ ವಯಸ್ಸು ಅಥವಾ ಸ್ವಲ್ಪ ಸಣ್ಣ ವಯಸ್ಸಿನಲ್ಲಿ ಕೆ ವಿ ಸುಬ್ಬಣ್ಣವರು ನನಗೆ ತುಂಬ ಫಸ್ಟ್ ನಾನು ಶಾಲೆಗೆ ಅವರು, ನಾನು ಶಾಲಾ ಹುಡುಗನಾಗಿದ್ದಾಗಲೇ ಪುತ್ತೂರಿಗೆ ಬರ್ತಿದ್ರು ಕೆ ವಿ ಸುಬ್ಬಣ್ಣ ಅವರು. ಅವರು ಸಮಾಜವಾದಿ, ತಮ್ಮ ತಂದೆಯವರು ಸಮಾಜವಾದಿ ಅಲ್ಲ, ಇಬ್ರು ವಿಚಾರವಾದಿಗಳಾಗಿದ್ರು. ಈ ರೀತಿ ಅವ್ರಿಗೆ ಬಹಳ ಒಂದು ಆತ್ಮೀಯತೆ ಇತ್ತು, ಒಂದು ಪ್ರೀತಿ ಇತ್ತು. ವರ್ಷ ಅಲ್ಲೇ ಹೋಗ್ತಿದ್ರು ನಮ್ಮ ತಂದೆಯವರು ಆ ಸಾಗರಕ್ಕೆ, ಅವರ ಅವರ ಪ್ರಯೋಗಗಳನ್ನು ನೋಡ್ಲಿಕ್ಕೆಲ್ಲ. ಅನಂತಮೂರ್ತಿಯವರು ತಾತನಿಗೆ ತುಂಬಾ ಆತ್ಮೀಯತೆ ಇತ್ತು. ಒಂದು ರೀತಿಯಲ್ಲಿ ಸಾಹಿತ್ಯ ಮಾತ್ರ ಅಲ್ಲ, ಒಂದು ರೀತಿಯ ಪ್ರೀತಿ ಇತ್ತು ಅವರಿಗೆ. ಬಂದಾಗೆಲ್ಲ ನಮ್ಮ ಮನೆಗೆ, ಅನಂತಮೂರ್ತಿಯವ್ರ ಮನೆ ನಮ್ಮ ಮನೆ ಹತ್ರನೇ ಇತ್ತು ಮೈಸೂರಿನಲ್ಲಿ. ಆಗ ಹೋಗಿ ಅವ್ರ ಹತ್ರ ಕಾಫಿ ಕುಡಿದು ಹರಟೆ ಹೊಡೆದು ಬರೋದು. ಅನಂತಮೂರ್ತಿ ಅಂದರೆ ಅವ್ರಿಗೊಂದು ತುಂಬ ಪ್ರೇಮ ಇತ್ತು. ಅದು ರೆಸಿಪ್ರೊಕೇಟ್ ಆಯಿತು. ಅನಂತಮೂರ್ತಿ ಅವರಿಗೆ ಅವ್ರ ಬಗ್ಗೆ ತುಂಬ ಪ್ರೀತಿ ಇತ್ತು. ಅದೆಲ್ಲ ನಾವು ಪಾಲ್ದಾರರಾದೆವು ಅದರಲ್ಲಿ.
ಅವರ ಥಿಯರಿ ಏನಂದರೆ, ಒಂದು ಚಿಕ್ಕ ಮಗು ತನಗೆ ಸಂತೋಷ ಆಗಲಿ, ಸಿಟ್ಟು ಬರಲಿ, ದುಃಖ ಆಗಲಿ, ತನ್ನ ಎಲ್ಲ ಅಂಗಾಂಗಗಳನ್ನು ಉಪಯೋಗಿಸಿ ಕಿರ್ಚಾಡ್ತದೆ. ಅದನ್ನು ನೋಡಿ ಅವರು ನಾವು ನಮ್ಮ ಎಲ್ಲ ಅಂಗಾಂಗಗಳಿಂದ ಸ್ಪಂದಿಸಬೇಕು ಸಂಗೀತಕ್ಕಾಗಲಿ ರಿದಮಿಗಾಗಲಿ ಅಂತ ಅವರದೊಂದು ಥಿಯರಿ. ದೇಹದಲ್ಲೇ ಒಂದು ರಿದಮ್ ಇತ್ತು, ಮತ್ತು ಅವ್ರು ಏನೊಂದು ಪೋಸ್ ಕೊಟ್ಟರು ಅದು ಬಹಳ ಪಿಕ್ಚರಸ್ ಇಂಪ್ರೆಸಿವ್ ಆಗಿರ್ತಿತ್ತು. ನಾನು ಈ ಋತುಯಾತ್ರೆ ಎಂಬ ಪ್ರೊಡಕ್ಷನಲ್ಲಿ ಮೊದಲು ಭಾಗವಹಿಸಿದಾಗ ನನಗನ್ಸಿತು, ತಾತ ಏನು ಮಾಡಿದರೂ ಚೆನ್ನಾಗಿ ಕಾಣ್ತದೆ, ಅದನ್ನು ಬಾಕಿಯವರು ಇಮಿಟೇಟ್ ಮಾಡಿದರೆ ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಆಗ ನನಗೆ ನನಗನ್ಸಿತು, ಬಾ ಯಾವುದಾದ್ರೂ ಒಂದು ನೃತ್ಯ ಶೈಲಿಯನ್ನು ಕಲಿತು discipline of the body and mind ಇರಬೇಕು. ಎಲ್ಲರೂ ಶಿವರಾಮ್ ಕಾರಂತರ ಹಾಗೆ ಡಾನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಹೇಗೆ ಇಮೋಟ್ ಮಾಡೋದು ಒಂದು ದುಃಖದ ಸೀನಲ್ಲಿ, ಬಹಳ ದುಃಖದ ಸೀನಲ್ಲಿ ಜೋರು ಚಂಡೆ ಬಡಿತಾ ಇರ್ತಿದ್ರು, ಅದು ಸರಿಯಲ್ಲ. ಯಾಕಂದ್ರೆ ಒಂದು ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೇನೆ, ನಮ್ಮ ಸಮಯ ಮೀರಿ ಹೋಯ್ತು. ಅದೇನಂದ್ರೆ, ಅಭಿಮನ್ಯು ಸತ್ತಾಗ ಅಷ್ಟು ಚಿಕ್ಕ ವಯಸ್ಸಿನ ಹುಡುಗ ಹಾಗೆ ತಾಯಿ ಹೇಳಿದ್ರು ಕೇಳದೆ ಕುಣಿದು ಕುಣಿದು ಯುದ್ಧ ಮಾಡ್ಲಿಕ್ಕೆ ಹೋಗ್ತಾನೆ. ಆ ಆಗ ಅವನನ್ನು ಹಿಂದಿಂದ ಬಂದು ಅವನ ಶಸ್ತ್ರಗಳನ್ನು ಕಿತ್ತು ಕೊಂದಾಕ್ತಾರೆ. ಆ ಒಂದು ಸೀನ್ ಇವತ್ತಿಗೂ ಮರೆಯಲಾರದ್ದು. ಕೊನೆಗೆ ಟ್ರೆಡಿಷನಲ್ ಯಕ್ಷಗಾನದಲ್ಲಿ ಕೌರವರು ಬಹಳ ಸಂತೋಷ ಪಡ್ತಾರೆ ಅಭಿಮನ್ಯು. ಆದ್ರೆ ಇಲ್ಲಿ ಅವ್ರು ಹೇಗೆ ತೋರಿಸಿದಂದ್ರೆ, ಅವರು ತಾವು ಮಾಡಿದ ಹೀನ ಕೃತ್ಯಕ್ಕೆ ತಾವೇ ದುಃಖಪಟ್ಟು ಷಡುರಥರು ಒಂದಾಗಿ ಕೊಂದೆವಾ ಹಸುಳೆಯನು. ನಾವು ಇಷ್ಟಿಷ್ಟು ದೊಡ್ಡ ವಾರಿಯರ್ಸ್ ಒಂದು ಚಿಕ್ಕ ಹುಡುಗನನ್ನು ಹಿಂದಿಂದ ಬಂದು ಕೊಂದೆವು ಅಂತ ತಲೆ ಬಾಗಿ ದುಃಖ ಹಾಗೂ ನಾಚಿಕೆ ಪಟ್ಟುಕೊಂಡು ಅಭಿಮನ್ಯುವಿನ ಶವದ ಸುತ್ತು ಬರ್ತಾರೆ. ಇದೊಂದು ಮಾಸ್ಟರ್ ಸ್ಟ್ರೋಕ್ ಅಂತ ಅನ್ಬೇಕು.
People said, Karanth doesn't seek perfection. When he wants to do something, he does something. It's not perfect. He's not a scientist. He writes about science. So he writes about something else which he doesn't know anything about. This has been a major criticism. But I have full empathy with him because when I want to do something, I don't want it to be perfect.
I wanted to make me happy. So whatever he did, that made him happy, and he did it. So there is, I would rather do hundred things badly and be happy than do one thing perfectly. And this is my choice, and that was his choice.
ಈ ಕನ್ನಡ ಅಭಿಮಾನ ಅವರಿಗೆ ತುಂಬ ಚಿಕ್ಕದಿಂದಲೇ ಇತ್ತು. ಅವರು ಗಾಂಧೀಜಿಯವರಿಂದ ಪ್ರೇರಿತರಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ್ರು ಅವರು. ಹೆಚ್ಚು ಕಡಿಮೆ ಅದೇ ಸಮಯದಿಂದ ಅವರಿಗೆ ಕನ್ನಡ ಅಭಿಮಾನ, ಕನ್ ಏಕೀಕರಣ, ಕರ್ನಾಟಕ ಏಕೀಕರಣದ ಬಗ್ಗೆ ತುಂಬ ಕಾಳಜಿ ಇತ್ತು. ಅದರ ಬಗ್ಗೆ ಅವರು, ಯಾಕಂದರೆ ಕರ್ನಾಟಕ ಹರಿದ ಹಂಚಾಗಿತ್ತು. ನಿಜಾಮರ ಆಳ್ವಿಕೆಯದ್ದು, ಮೈಸೂರು ರಾಜರ ಆಳ್ವಿಕೆಯಲ್ಲಿ ಮಾತ್ರ ಸ್ವಲ್ಪ ಕನ್ನಡ ವ್ಯವಹಾರ ಇತ್ತು. ನಿಜಾಮರ ಆಳ್ವಿಕೆ ಇದ್ದಲ್ಲಿ ಉರ್ದುನಲ್ಲಿ ವ್ಯವಹಾರ ನಡೀತಿತ್ತು. ಬೊಂಬೈ ಪ್ರೆಸಿಡೆನ್ಸಿ ಧಾರವಾಡದವರೆಗೂ ಕನ್ನಡ ಶಾಲೆಗಳಿರಲಿಲ್ಲ, ಮರಾಠಿ ಮೀಡಿಯಂ ಆಗಿತ್ತು. ಇದು ಈ ಎಲ್ಲ ಹಿನ್ನೆಲೆಯಲ್ಲಿ ಅದನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲೆ ಮದ್ರಾಸಿಗೆ ಸೇರಿಸಿದ್ರು. ಅವರ ಹಿರಿಯ ಅಣ್ಣ, ಅವರಿಗಿಂತ ಎಂಟು ವರ್ಷ ದೊಡ್ಡವರು, ಕೋಟ ರಾಮಕೃಷ್ಣ ಕಾರಂತರು ಬಹಳ ಪ್ರಭಾವಿ ಲೀಡರ್ ಕಾಂಗ್ರೆಸ್ನಲ್ಲಿ. ಮುಂದೆ ರಾಜಾಜಿಯವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು. ಅವರು ಏಕೀಕರಣದ ಬಗ್ಗೆ ರಾಜಕೀಯವಾಗಿ ಬಹಳ ಗಟ್ಟಿ ಮಾತಿಂದ ನೆಹರೂರವರ ಒಟ್ಟಿಗೂ ವಾದ ಮಾಡುವಷ್ಟು ಪ್ಯಾಷನೇಟ್ ಆಗಿ ಮಾಡ್ತಿದ್ರು. ದೊಡ್ಡ ಲಾಯರ್, ಹೈಕೋರ್ಟ್ ಲಾಯರ್. ಆ ಅಣ್ಣ ಮತ್ತೆ ತಮ್ಮ ಆ ವಿಚಾರದಲ್ಲಿ ಬಹಳ ಒಟ್ಟೊಟ್ಟಿಗೆ ಹೋಗ್ತಾ ಇದ್ರು.
ಎಲ್ಲರೂ ಹೇಳ್ತಾ ಇದ್ರು ಕಾರಂತರ ಕಾಲಿಗೆ ಚಕ್ರ ಇದೆ, ಇಷ್ಟು ವಯಸ್ಸಾದರೂ ಯಾಕೆ ಸುತ್ತಾಡ್ತಾ ಇದ್ದಾರೆ, ಯಾಕೆ ಎಲ್ಲ ಕಡೆ ಕರ್ದಲ್ಲೆಲ್ಲ ಹೋಗ್ತಾರೆ, ಕರ್ದಲ್ಲೆಲ್ಲ ಬರ್ತಾರೆ, ಇವರಿಗೆ ಟ್ರಾವೆಲಿಂಗ್ ಯಾಕೆ ಅಂತ. ಸೊ ನನಗೆ that I have inherited. I love travelling because that opens a new world wherever you go. So to me that was a great inspiration. You can travel alone, ಯಾಕಂದರೆ that kind of independence I had in my own home. ಎಲ್ಲ ಕಡೆ ಒಬ್ಬಳೇ ಹೋಗ್ತೇನೆ, ಎಲ್ಲ ಕಡೆ ಏನೇನು ನೋಡ್ಕೊಂಡು ಬರ್ತೇನೆ ಅಂತ. So I inherited the love of traveling from him, and that widens your world. So he was able to move from one to the other, and this was his advantage. How did he empathize with people who have lot of faith, blind faith? I mean, my mother was like that. But he had total empathy. He could get into the other person's soul and feel their pain and happiness. So he was able to stay an atheist, but sense each person's faith system. So this was what was something great about him.